ಆಯ್ತು. ಗುಂಡ್ಲುಪೇಟೆ ತಾಲೂಕು ಕಸ್ಬಾ ಹೋಬಳಿ ಅಲ್ವಾ? ಕಸ್ಬಾ ಹೋಬಳಿ ಭೀಮನಬೀಡು ಗ್ರಾಮದಿಂದ ಮಾತಾಡ್ತಾ ಇದ್ದೀವಿ. ನೋಡಿ, ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಗಿದೆ. ನೋಡಿ, ಟ್ರೆಂಚ್ ಇದ್ರು ಕೂಡ ಆನೆ ಇಲ್ಲಿ ಬರ್ತಾ ಇದೆ. ಹಗಲ್ ಟೈಮೆಲ್ಲ ಆನೆ ಓಡಾಡ್ತಾ ಇದೆ. ಆದ್ರೆ ನೀವು ಅರಣ್ಯ ಇಲಾಖೆಯವರು ಏನ್ ಕತ್ತೆ ಮೇಯಿಸ್ತಾ ಇದ್ರ ಅಥವಾ ಆನೆ ಕಾಡು ಪ್ರಾಣಿಗಳು ನೋಡ್ಕೊಳ್ತಾ ಇದ್ರ ನೀವು? ಟ್ರಂಚ್ ಇಳಿದು ಆನೆ ಬರ್ತಾ ಇದೆ, ಕಾಡಿಂದ ನಾಡಿಗೆ ಆನೆ ಬರ್ತಾ ಇದೆ. ಬೇಗೂರು ಹೋಬಳಿ ಬಂದಿದೆ. ಮೊನ್ನೆ ನಮ್ಮ ಬೆಟ್ಟದ ಮರಳಿ ಗ್ರಾಮದಲ್ಲಿ ಫೆನ್ಸಿಂಗ್ ಎಲ್ಲ ತುಳ್ಕೊಂಡು ಬಂದಿದೆ. ಇಷ್ಟೆಲ್ಲ ಮಾಡ್ತಾ ಇದ್ರೆ ನೀವು ಏನ್ ಮಾಡ್ಬೇಕು ಅಂತ ಇದ್ರಿ? ನೀವು ಕಾಡು ಕಾಯ್ತಾ ಇದ್ರಾ ಅಥವಾ ಏನ್ ಮಾಡ್ತಾ ಇದ್ರಿ? ನೀವು ಕೊಡ್ತಕ್ಕಂಥ ಚಾಕ್ಲೇಟು ಬಿಸ್ಕೆಟು ಪರಿಹಾರ ತಗೊಂಡು ನಾವು ಏನ್ ಮಾಡ್ಬೇಕು? ಹೋದ್ ಸಾರಿ ಒಂದು ವರ್ಷದಲ್ಲಿ ಮೇದಿರ್ತಕ್ಕಂಥ ಬಾಳೆ ಪರಿಹಾರ ಕೂಡ ಇನ್ನೂ ಬಿಡುಗಡೆ ಮಾಡಿಲ್ಲ. ನೋಡಿ, ಇವತ್ತು ಭೀಮನಬೀಡು ಗ್ರಾಮದಲ್ಲಿ ಬಂದು ನೋಡಿ, ಟೊಮೊಟೊ ಹಾಗೆ ಅರಿಶಿನ ತೊಗರಿ ಬೆಳೆನ ತುಂಬಾ ನಷ್ಟ ಮಾಡಿದೆ. ನೋಡಿ, ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಈಗ ಟೊಮೊಟೊ ಕೆಜಿ 40 ರೂಪಾಯಿ ಇದೆ. ನೀವು ಕೊಡ್ತಕ್ಕಂಥದ್ದು ಭಿಕ್ಷೆ, ಚಾಕ್ಲೇಟು ಬಿಸ್ಕೆಟ್ ಕೊಡ್ತಕ್ಕಂಥ ಕೊಡ್ತಾ ಇದ್ರಿ. ಈ ಪರಿಹಾರ ತಗೊಂಡು ನಾವು ಏನ್ ಮಾಡ್ಬೇಕು? ಇದಕ್ಕೆ ಸೂಕ್ತವಾದ ಪರಿಹಾರನೂ ಕೊಡಲ್ಲ. ಕಾಡು ಪ್ರಾಣಿಗಳನ್ನು ನೀವು ತಡೆ ಹಿಡಿತಾ ಇಲ್ಲ. ಹಂಗಾರೆ ನಿಮ್ ಕೆಲಸ ಏನು? ಯಾಕೆ ನೀವು ಕಾಡು ಪ್ರಾಣಿಗಳು ಬರಬಾರ್ದಂಗೆ ಬ್ಯಾರಿಕೇಡ್ ಅಥವಾ ಟ್ರಂಚ ಮಾಡಿ ಯಾಕೆ ನೀವು ತಡೆ ಹಿಡಿಬಾರ್ದು? ನೋಡಿ, ಇದೇ ರೀತಿ ಮುಂದುವರೆದ್ರೆ, ಕಾಡು ಪ್ರಾಣಿಗಳ ಹಾವಳಿ ಮುಂದುವರಿದ್ರೆ ನಾವು 12ನೇ ತಾರೀಕು ಗುರುವಾರ DCF ಕಚೇರಿಗೆ ಮುತ್ತಿಗೆ ಹಾಕ್ತಾ ಇದ್ದೇವೆ. ಬಂಡೀಪುರ ಆಫೀಸ್ಗೆ ನಾವು ಮುತ್ತಿಗೆ ಹಾಕ್ತಾ ಇದ್ದೇವೆ.
12ನೇ ತಾರೀಕು ಕಂಪಲ್ಸರಿ.
ಕಂಪಲ್ಸರಿ 12ನೇ ತಾರೀಕು ನಮಗೆ ಸೂಕ್ತ ಪರಿಹಾರ ಕಂಡುಕೊಡ್ಬೇಕು ಹಾಗೂ ವರ್ಷದಿಂದ ಕಾಡು ಪ್ರಾಣಿಗಳ ಹಾವಳಿಯಿಂದ ಆಗಿರ್ತಕ್ಕಂಥ ನಷ್ಟನ ಪೂರ ಬರ್ಸ್ಕೊಡ್ಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೇವೆ. ರೈತ ಮುಖಂಡ ಷಣ್ಮುಖ ಸ್ವಾಮಿ, ಪಾಪಣ್ಣ ಹಾಗೂ ಲೋಕೇಶ್ ಹಾಗೂ ಸ್ವಾಮಿ, ಭೀಮನ್ಬೀಡು.